ಮೌನವಾಗಿ ನಾನೇ ಬಾಸ್ ಎಂದು ಸುತ್ತಾಡುತ್ತಿದ್ದಾರಾ ನಟ ರಾಕಿಂಗ್ ಸ್ಟಾರ್ ಯಶ್? ಚಿತ್ರರಂಗದಲ್ಲಿ ಸ್ಟಾರ್ ವಾರ್, ಫ್ಯಾನ್ಸ್ ವಾರ್ ನಡೀತಾನೆ ಇರುತ್ತೆ. ನಂಬರ್ 1 ಪಟ್ಟಕ್ಕಂತೂ ಹೋರಾಟ ಮುಂದುವರೆದೇ ಇದೆ. ಕೆಲವೊಮ್ಮೆ ನಟರು ಬೇಡ ಅಂದ್ರೂ ಕೂಡ ಈ ನಂಬರ್ 1 ಗೇಮ್ ಬಗ್ಗೆ ಅಭಿಮಾನಿಗಳು ಅತ್ಯುತ್ಸುಕರಾಗಿರ್ತಾರೆ. ಸ್ಟಾರ್ ನಟರೇ ಇದನ್ನ ಪ್ರತಿಷ್ಠೆಯಾಗಿ ಪರಿಗಣಿಸುವುದು ಕೂಡ ಇದೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಈಗ ಬೆರಳೆಣಿಕೆಯಷ್ಟು ಸ್ಟಾರ್ ನಟರು ಇದ್ದಾರೆ. ಆದರೂ ತಕ್ಕ ಮಟ್ಟದಲ್ಲಿ ದೊಡ್ಡ ಸಿನಿಮಾಗಳು ಬಿಡುಗಡೆಯಾಗ್ತಿಲ್ಲ. ಎರಡನೇ ಹಂತದ ನಟರು ಬೆಳೆಯುತ್ತಿಲ್ಲ. ಹಾಗಾಗಿ ಪ್ರೇಕ್ಷಕರನ್ನ ಸೆಳೆಯಲು ಸ್ಟಾರ್ ನಟರ ಸಿನಿಮಾಗಳೇ ಬೇಕು ಎನ್ನುವಂತಾಗ್ಬಿಟ್ಟಿದೆ. ಆದರೆ ಪ್ಯಾನ್ ಇಂಡಿಯಾ ಜಮಾನದಲ್ಲಿ ಆದಷ್ಟು ಬೇಗ ಸಿನಿಮಾಗಳನ್ನ ಮಾಡಿ ರಿಲೀಸ್ ಮಾಡೋಕೆ ಆಗಲ್ಲ ಎನ್ನುವವರು ಕೂಡ ಇದ್ದಾರೆ. ಇನ್ನು KGF cinema ಮೂಲಕ ನಟ ಯಶ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಗೆದ್ದಿದ್ದು ಗೊತ್ತೇ ಇದೆ. ಸರಣಿ ಸಿನಿಮಾಗಳಿಂದ ದೇಶ ವಿದೇಶದಲ್ಲಿ ರಾಕಿಂಗ್ ಸ್ಟಾರ್ ಅಭಿಮಾನಿಗಳನ್ನ ಸೃಷ್ಟಿಸಿಕೊಂಡರು. ಸದ್ಯ ಟಾಕ್ಸಿಕ್ ಚಿತ್ರದಲ್ಲಿ ಯಶ್ ನಟಿಸುತ್ತಿದ್ದಾರೆ. ಇತ್ತೀಚೆಗೆ ಮುಹೂರ್ತ ನೆರವೇರಿಸಿ ಚಿತ್ರಕ್ಕೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಗೀತು ಮೋಹನ್ ದಾಸ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಕೆವಿಎನ್ ಪ್ರೊಡಕ್ಷನ್ ಜೊತೆ ಸೇರಿ ಸ್ವತಃ ಯಶ್ ಚಿತ್ರ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಅಭಿಮಾನಿಗಳ ನಡುವೆ ಸ್ಯಾಂಡಲ್ವುಡ್ ಬಾಸ್ ಯಾರು ಎನ್ನುವ ಬಗ್ಗೆ ಆಗಾಗ ಚರ್ಚೆ ನಡೀತಾನೆ ಇರುತ್ತೆ. ಪರಸ್ಪರ ಕೆಸರೆರಚಾಟವೂ ಕೂಡ ಕಂಡುಬರುತ್ತೆ. ಇತ್ತೀಚೆಗೆ ಒರಿಜಿನಲ್ ಡಿ ಬಾಸ್ ಯಾರು ಎಂದು ದರ್ಶನ್ ಹಾಗೂ ಧ್ರುವ ಸರ್ಜಾ ಅಭಿಮಾನಿಗಳ ನಡುವೆ ಕಿತ್ತಾಟ ಶುರುವಾಗಿತ್ತು. ಒರಿಜಿನಲ್ ಡಿ ಬಾಸ್ ಧ್ರುವ ಸರ್ಜಾ ಎಂದು ಬ್ಯಾನರ್ ಹಿಡಿದು ಅಭಿಮಾನಿಗಳು ಸಂಭ್ರಮಿಸಿದ್ರು. ಇದನ್ನ ದರ್ಶನ್ ಫ್ಯಾನ್ಸ್ ಚಾಕಾರ ಎತ್ತಿದ್ರು. ಬಹಳ ಹಿಂದೆ ನಟ ಯಶ್ 6 ವರ್ಷಗಳ ಹಿಂದೆ ನಟ ಯಶ್ ತಮ್ಮ ಹೊಸ ಬೆನ್ಸ್ ಕಾರ್ಗಾಗಿ 8055 ನಂಬರ್ ಪಡೆದಿದ್ರು. ಇದು ಬಹಳ ಸುದ್ದಿಯಾಗಿತ್ತು. 8055 ಅಂಕಿ ಬಾಸ್ ಎನ್ನುವಂತೆಯೂ ಕೂಡ ಕಾಣುತ್ತದೆ. ಕೆಲ ಕಾರುಗಳ ಮೇಲೆ 8055 ನಂಬರ್ ಇದೆ. ಅದನ್ನ ಬಾಸ್ ಎಂದು ಕೂಡ ಓದಿಕೊಳ್ಳಬಹುದು. ಇತ್ತೀಚೆಗೆ ನಟ ಯಶ್ ಹೆಚ್ಚು ಸಾರ್ವಜನಿಕವಾಗಿ ಕಾಣಿಸಿಕೊಳ್ತಿಲ್ಲ. ಟಾಕ್ಸಿಕ್ ಸಿನಿಮಾ ಮುಹೂರ್ತಕ್ಕೂ ಮಾಧ್ಯಮದವರಿಗೆ ಆಹ್ವಾನ ಇರಲಿಲ್ಲ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆದ ಪೂಜೆಗೆ ಯಶ್ ತಮ್ಮ ಕಪ್ಪು ಬಣ್ಣದ ರೇಂಜ್ ರೋವರ್ ಕಾರಿನಲ್ಲಿ ಬಂದಿಳಿದಿದ್ದಾರೆ. ಈ ವೇಳೆ ಕಾರಿನ ನಂಬರ್ ಪ್ಲೇಟ್ನಲ್ಲಿ ಮತ್ತದೇ 8055 ಸಂಖ್ಯೆ ಎದ್ದು ಕಾಣ್ತಿದೆ. ಇನ್ನು ಟಾಕ್ಸಿಕ್ ಸಿನಿಮಾ ಬಹಳ ನಿರೀಕ್ಷೆ ಹುಟ್ಟು ಹಾಕಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ತೆರೆಗೆ ಬರಲಿದೆ. ಚಿತ್ರದಲ್ಲಿ ಯಾರೆಲ್ಲ ನಟಿಸ್ತಾರೆ ಎನ್ನುವ ಕುತೂಹಲ ಕೂಡ ಇದೆ. 180 ಕೋಟಿ ಬಜೆಟ್ ಸಿನಿಮಾ ಎನ್ನಲಾಗ್ತಿದೆ. ಮುಂದಿನ ವರ್ಷ ಏಪ್ರಿಲ್ 10ಕ್ಕೆ ಟಾಕ್ಸಿಕ್ ತೆರೆಗೆ ಬರಬೇಕಿದೆ. ರಾಜೀವ್ ರವಿ ಚಿತ್ರಕ್ಕೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದರೆ ದೇಶ ವಿದೇಶಗಳಲ್ಲಿ ಸಿನಿಮಾ ಚಿತ್ರೀಕರಣ ನಡೆಯಲಿದೆ.